ಮೈಸೂರು ಫೆಸ್ಟು ಟೂರಿಸಮ್ ವತಿಯಿಂದ ಒಂದು ವಿಶೇಷವಾದಂಥ ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ದಾರೆ. ಅದು ತುಂಬ ಸಂತೋಷ ಪಡುವಂಥದ್ದು. ಮೂಲತಃ ಮೈಸೂರು ಒಂದು ಪ್ರಮುಖವಾದಂಥ ಸಾಂಸ್ಕೃತಿಕ ಮತ್ತು ಪ್ರವಾಸೋದ್ಯಮ ಕೇಂದ್ರ. ಸುಮಾರು ಐವತ್ತು ಲಕ್ಷ ಜನ ಪ್ರವಾಸಿಗರು ಪ್ರತಿ ವರ್ಷ ಮೈಸೂರು ಮೈಸೂರು ಸುತ್ತಮುತ್ತಲಿನ ಪ್ರದೇಶಗಳಿಗೆ ಬರ್ತಾ ಇರ್ತಾರೆ. ಅವ್ರು ಬಂದಾಗ ಮೈಸೂರಿನ ಸೌಂದರ್ಯ, ಅದರ ಇತಿಹಾಸ, ಸಾಂಸ್ಕೃತಿಕ ಹಿನ್ನೆಲೆ ಮತ್ತು ಪ್ರಸಿದ್ಧವಾದಂಥ ಪ್ರವಾಸ ಕೇಂದ್ರಗಳಿಗೆ ಭೇಟಿ ಮಾಡಿದಾಗ ಅವ್ರಿಗೆ ಮನೋರಂಜನೆ ಬೇಕಲ್ಲ. ಅವರು ಮನೋರಂಜನೆ ಆದಮೇಲೆ ರುಚಿಕರವಾದಂಥ ಆಹಾರನೂ ಬೇಕಲ್ಲ. ಇದಕ್ಕೆಲ್ಲ ಉತ್ತೇಜನ ಕೊಡಲಿಕ್ಕೆ ಟೂರಿಸಮ್ ಇಲಾಖೆ ಇವತ್ತು ತ್ರೀ ಡೇಸು ವೀಕೆಂಡ್ ಇದೆ. ತ್ರೀ ಡೇಸಲ್ಲಿ ಪ್ರ ಎಲ್ಲ ವಯಸ್ಸಿನ ಜನರು ಮೈಸೂರಿಗೆ ಬರ್ತಾರೆ. ಅವ್ರಿಗೆ ಈ ಮೂರು ದಿನದಲ್ಲಿ ಒಂದು ಮೈಸೂರು ಫೆಸ್ಟ್ ಅಂದರೆ ಮೈಸೂರಿನ ಫೆಸ್ಟಿವಲ್ ಅಂತ ಹೇಳಿ ಒಂದು ಹೊಸ ಇದನ್ನು ಕೊಟ್ಟು ಪ್ರವಾಸೋದ್ಯಮದ ಹಬ್ಬ ಆಚರಣೆ ಮಾಡಲಿಕ್ಕೆ ಒಂದು ಐವತ್ತು ಲಕ್ಷ ರೂಪಾಯಿ ಟೂರಿಸಮ್ ಇಲಾಖೆಯಿಂದ ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರಸಂತೆಯೂ ನಡೀತದೆ. ಪ್ರತಿಭಾವಂತ ಮಕ್ಕಳಿಗೆ ಉತ್ತೇಜನ ಕೊಡಲಿಕ್ಕೆ, ಕಲಾ ಅಭಿವೃದ್ಧಿ ಮಾಡಲಿಕ್ಕೆ, ಅವರ ಮಾನಸಿಕ ವಿಕಾಸನ ಆಗೋದಕ್ಕೆ, ಅವರು ಅವರ ಮನಸ್ಸಿನಲ್ಲಿ ಸರಿಯಾದಂಥ ಒಂದು ಊಹೆಗಳನ್ನು ಇಟ್ಕೊಂಡು ಬುದ್ಧ ಅಂದರೆ ಹೆಂಗಿದ್ದಾನೆ, ಮರ ಹೇಗಿರ್ಬೋದು, ಪ್ರಕೃತಿ ಹೇಗಿದೆ, ಪ್ರವಾಹ ಬಂದರೆ ಹೇಗಾಗುತ್ತೆ, ಅದು ಊಹೆ ಮಾಡಿಕೊಂಡು ಪರಿಸರ ಪರಿಸರವನ್ನು, ಪ್ರಕೃತಿಯನ್ನು, ಮನುಷ್ಯರನ್ನು, ಪ್ರಾಣಿಗಳನ್ನು, ನಮ್ಮ ಬದುಕನ್ನು, ಆಚಾರ ವಿಚಾರಗಳನ್ನು ಅವರ ಚಿತ್ರ ಮುಖಾಂತರ ವಿನ್ಯಾಸ ಮಾಡ್ತಾರಲ್ಲ, ಅದಕ್ಕೆ ಪ್ರತಿಭೆ ಇರಬೇಕು. ಅವರ ನರನಾಡಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕು. ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಇದೆ, sympathetic and parasympathetic nerve nerve system ಇದೆ ನಮ್ಮ ದೇಹದಲ್ಲಿ. ಅವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದಾಗ ಇದೆಲ್ಲ ನಾವು ಊಹೆ ಮಾಡ್ಕೋಬೋದು. ಅದಕ್ಕೆ ಒಳ್ಳೆಯ ಉತ್ತ ಪ್ರತಿಭೆಯನ್ನು ಗುರುತಿಸೋದಕ್ಕೆ ಮತ್ತು ಮಾರ್ಕೆಟು ಆಗುತ್ತೆ ಅವ್ರಿಗೆ. ಕೆಲವರಿಗೆ ಈ ಬೆಂಗಳೂರಿನಲ್ಲಿ ಚಿತ್ರಸಂತೆ ಮಾಡ್ತಾರೆ, ಚಿತ್ರಕಲಾ ಪರಿಷತ್ತು, ನಮ್ಮಲ್ಲೂ ಕಾವ್ಯ ಇದೆ. ಇದಕ್ಕೆ ಹೆಚ್ಚು ಉತ್ತೇಜನ ಕೊಡಬೇಕು. ನೋಡಿ, ಇದು ಎಂಥ ಒಳ್ಳೆಯ ಕೆಲಸ. ಮತ್ತು ಬಂದವರು ಮೂರು ದಿನ ಬಂದರೆ ಪ್ರವಾಸ ಮಾಡುವಾಗ ಅವ್ರಿಗೆ ಒಳ್ಳೆ ಊಟನೂ ಬೇಕಲ್ಲ. ಫುಡ್ ಮೇಳನೂ ಮಾಡಿದ್ದಾರೆ, ಪ್ರವಾಸ ಸ್ಥಾನಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ. ಒಟ್ಟಾರೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ನಮ್ಮ ಜಾಯಿಂಟ್ ಡೈರೆಕ್ಟರ್ ಸವಿತಾ ಅವರು ಒಳ್ಳೆಯ ಕೆಲಸ ಮಾಡಿದರೆ ಅವರಿಗೆ ಅಭಿನಂದನೆ ಹೇಳ್ತೀನಿ. ಮತ್ತು ಜಿಲ್ಲಾಡಳಿತ ಸಂಪೂರ್ಣವಾಗಿ ನಿಂತು ಕೈ ಜೋಡಿಸಿ ಇದನ್ನು ಮೈಸೂರಿನ ಸಾಂಸ್ಕೃತಿಕ ಮತ್ತು ಪ್ರವಾಸೋದ್ಯಮ ವಿಚಾರಗಳನ್ನು ಹೆಚ್ಚು ಆಕರ್ಷಣೆ ಮಾಡಿ ಟೂರಿಸಮ್ ಆಗುತ್ತೆ.
ಸಾರಿ ಅಭಿವೃದ್ಧಿನೂ ಆಗುತ್ತೆ ಮತ್ತು ನಮ್ಮ ಸಾಂಸ್ಕೃತಿಕ ವಿಚಾರಗಳು ಎಲ್ಲ ಕಡೆಗೆ ಹೋಗುತ್ತೆ.
ಈ ಥರದ ಇವೆಂಟ್ಗಳನ್ನ ರೆಗ್ಯುಲರ್ ಆಗಿ ಅಥವಾ ರಿಪೀಟೆಡ್ಲಿ ಮಾಡೋ ಯೋಚನೆ ಇದೆಯಾ ಸರ್?
ಅದು ಮಾಡಬೇಕು. ಟೂರಿಸಮ್ ಆಗಬೇಕಾದ್ರೆ ಪ್ರತಿ ವರ್ಷ ಮಾಡಬೇಕು, ಒಂದು ತಿಂಗಳಿಗೊಂದು ಸರಿ ಮಾಡಬೇಕು. ನಮ್ಮ ಪರಿಸ್ಥಿತಿಗಳನ್ನು ನೋಡಿಕೊಂಡು ಪ್ರಮೋಟ್ ಮಾಡಬೇಕು ಟೂರಿಸಮ್ನ. ಟೂರಿಸಮ್ ಪ್ರಮೋಟ್ ಮಾಡೋದು ಬರೀ ಆಕರ್ಷಣೆ ಮಾಡೋಕ್ಕಲ್ಲ. ಟೂರಿಸಮ್ ಇರೋದನ್ನೇ ನಮಗೆ ಜ್ಞಾನನ ಇದು ವೃದ್ಧಿಸ್ಕೊಳ್ಳೋದಕ್ಕೆ, ಜನರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಜನರ ಬದುಕನ್ನು ಅರ್ಥೈಸೋದಕ್ಕೆ, ವೈವಿ ವೈವಿ ವೈವಿಧ್ಯತೆ ಕೂಡಿರ್ತಕ್ಕಂಥ ನಮ್ಮ ಸಂಸ್ಕೃತಿಯಲ್ಲ, ಈ ವೈವಿಧ್ಯತೆ ಕೂಡ ನಾವು ಹೆಂಗೆ ಒಂದಾಗಿದ್ದೀವಿ ಅಂತ ಹೇಳೋದಕ್ಕೆ ಅದೇ ಇವತ್ತು ಸಂವಿಧಾನದ ಆಶಯ, ಅದೇ ಗಣರಾಜ್ಯೋತ್ಸವದ ಉದ್ದ ಉದ್ದೇಶ. ಅಂಥ ಒಂದು ಸಂವಿಧಾನದ ಜಾಥಾವನ್ನು ಜಾಗೃತಿ ಮಾಡೋದಕ್ಕೆ ಹೊರಟಿದ್ವಿ ಅಂದರೆ ಭಾರತ ದೇಶದ ನಿಮ್ಮನ್ನು ಸೇರಿಸಿ ನನ್ನನ್ನು ಸೇರಿ ನೂರ ನಲವತ್ತು ಕೋಟಿ ಜನರಿಗೆ ನಾವೇ ವಿಧಿಸಿಕೊಂಡಿರ್ತಕ್ಕಂಥ ಸಂವಿಧಾನ ನಾವೇ ಅರ್ಥ ಮಾಡ್ಕೊಳ್ಳೋದ್ರೆ ಭಾರತ ದೇಶನ ಸಮೃದ್ಧವಾಗಿ ಕಟ್ಟೋದೆಗೆ? ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಜಗಳ ಮಾಡಿಕೊಂಡು ಇದು ಯಾವಕ್ಕೂ ಸ್ಕೋಪ್ ಇಲ್ಲ ಸಂವಿಧಾನದಲ್ಲಿ. ಇವು ಇದು ಮಾಡಲಿಕ್ಕೆ ಅವಕಾಶವೇ ಇಲ್ಲ. ಆದರೆ ಕೆಲವರು ತಮ್ಮ ಸ್ವಾರ್ಥಕ್ಕೋಸ್ಕರ ಭಾವನಾತ್ಮಕ ಸೂಕ್ಷ್ಮ ವಿಷಯಗಳನ್ನು ಜನರ ಮನಸ್ಸಿಗೆ ಬಿತ್ತಿ ದಾರಿ ತಪ್ಪಿಸಿ ಗೊಂದಲ ಸೃಷ್ಟಿ ಮಾಡಿ ವೈವಿಧ್ಯತೆಯ ಏಕತೆಯ ಸಮಾಜವನ್ನು ಬಿರುಕು ಮೂಡಿಸೋಕ್ಕೆ ನೋಡ್ತಾ ಇದ್ದಾರೆ. ಅದಕ್ಕೆ ಭಾರತದ ಸಂವಿಧಾನ ಅವಕಾಶ ಕೊಡೋದಿಲ್ಲ ಅನ್ನೋದನ್ನ ಸಾರಿ ಹೇಳೋದೇ ನಮ್ಮ ಸರ್ಕಾರದ ಉದ್ದೇಶದಿಂದ ಇವತ್ತು ಗಣರಾಜ್ಯೋತ್ಸವ ದಿನದ ಸಂದರ್ಭದಲ್ಲಿ ಸಂವಿಧಾನ ಜಾಗೃತಿ ಜಾಥಾನೂ ಪ್ರಾರಂಭ ಮಾಡಿ ಅವೇರ್ನೆಸ್ ಮಾಡ್ತಿದ್ದೀವಿ. ಇದ್ರ ಜೊತೆ ಜೊತೆಯಲ್ಲೇ ಅತ್ಯಂತ ಪ್ರಮುಖವಾದಂಥ ನಮ್ಮ ಟೂರಿಸಮ್ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಇಲ್ಲಿ ಟೂರಿಸಮ್ ಇಲಾಖೆಯಿಂದ ಮಾಡಿ ಇನ್ನೂ ಹೆಚ್ಚು ವೈಭವಯುತವಾಗಿ ನಮ್ಮ ಮೈಸೂರಿನ ಬದುಕನ್ನು, ಸೌಂದರ್ಯವಾದ ಸ್ಥಳಗಳನ್ನು, ಐತಿಹಾಸಿಕ ಸ್ಥಳಗಳನ್ನು, ಆಕರ್ಷಣೀಯವಾದಂಥ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಸಂಜೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಟ್ಟು ಒಳ್ಳೆಯ ಆಹಾರ ಸಿಗೋ ರೀತಿಯಲ್ಲಿ ಆಹಾರ ಮೇಳವನ್ನು ಮಾಡಿ ಮೂರು ದಿನಗಳ ಕಾಲ ಒಂದು ರಸದೌತಣವನ್ನು ಟೂರಿಸಮ್ ಹಬ್ಬ ಅಂದರೆ ಪ್ರವಾಸ ಹಬ್ಬದ ಮುಖಾಂತರ ಮಾಡಿ ತೋರಿಸಕ್ಕಂಥ ಪ್ರಯತ್ನ ಟೂರಿಸಮ್ ಇಲಾಖೆ ಮಾಡ್ತಾಯಿದೆ. ನಮ್ಮ ಸವಿ ನಾನು ನನ್ನ ಪರವಾಗಿ, ಸರ್ಕಾರದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ.
ಇದನ್ನು ಹೊರತುಪಡಿಸಿ.